ನಮಸ್ಕಾರ, 11 ಪ್ರೈಮ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಚಾಕ್ಲೇಟ್ನಲ್ಲಿ ಮನುಷ್ಯನ ಹಲ್ಲು ಪತ್ತೆಯಾಗಿದೆ. ಕೋಲಾರದ ಬಂಗಾರಪೇಟೆ ತಾಲೂಕಿನ ಬುದಿಕೋಟೆ ಗ್ರಾಮದಲ್ಲಿ ನಡೆದಂತ ಘಟನೆ ಇದು. ಸ್ಥಳೀಯ ಅಂಗಡಿಯಲ್ಲಿ ಚಾಕ್ಲೇಟ್ ಖರೀದಿ ಮಾಡಿದ್ರು. ಚಾಕ್ಲೇಟ್ ಖರೀದಿಸಿದ್ದ ಗ್ರಾಮದ bharathi ಅನ್ನೋರು ತಿನ್ನುವಾಗ ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿದೆ. ಇದೇ ಹೇಗೆ ಸಾಧ್ಯ? ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿರುವಂತಹ ಘಟನೆ ಇದು. bharathi ಅನ್ನೋರು ಚಾಕ್ಲೇಟ್ ಅನ್ನ ಖರೀದಿ ಮಾಡಿದ್ರು, ತಿನ್ನುವಾಗ ಅದರಲ್ಲಿ ಹಲ್ಲು ಪತ್ತೆಯಾಗಿದೆ. ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿರುವಂತಹ ಘಟನೆ ಇದು. ಕೋಲಾರದ ಬಂಗಾರಪೇಟೆ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಚಾಕ್ಲೇಟ್ನಲ್ಲಿ ಮನುಷ್ಯನ ಹಲ್ಲು ಪತ್ತೆಯಾಗಿರೋದು. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಚಾಕ್ಲೇಟ್ನಲ್ಲಿ ಹಲ್ಲ, ಏನಿದು ಕತೆ ಸುರೇಶ್?
ಖಂಡಿತ ರಂಜಿತ್, ಏನಂದ್ರೆ ಚಾಕ್ಲೇಟ್ ನಲ್ಲಿ ಮನುಷ್ಯನ ಹಲ್ಲೇ ಪತ್ತೆಯಾಗಿರುವಂತದ್ದು. ಏನು ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಏನು bharathi ಎಂಬ ಯುವತಿ ಏನು ಅಲ್ಲಿ ಸ್ಥಳೀಯವಾಗಿರುವಂತಹ ಅಂಗಡಿಯಲ್ಲಿ ಚಾಕ್ಲೇಟ್ ತಗೊಂಡಂತ ಸಂದರ್ಭದಲ್ಲಿ ಏನು ಹಲ್ಲು ಪತ್ತೆಯಾಗಿರುವಂತದ್ದು ನಿಜಕ್ಕೂ ಒಂದು ರೀತಿಯ ದುರ್ದೈವ ಅಂತ. ಯಾಕಂದ್ರೆ ಇವತ್ತು ಏನು ತಿಂಡಿ ತಿನಿಸುಗಳಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗಿರುವಂತದ್ದು. ಈಗಾಗಲೇ ಏನು ಗೋಬಿ ಮಂಚೂರಿ ಆಗ್ಬೋದು, ಮತ್ತಿತರ ವಸ್ತುಗಳ ಮೇಲೆ ಇವತ್ತು ನಿಗಾ ಇಟ್ಟಿರುವಂತದ್ದು. ಆದ್ರೆ ಚಾಕ್ಲೇಟ್ ನಲ್ಲಿ ಇವತ್ತು ಮನುಷ್ಯನ ಹಲ್ಲು ಪತ್ತೆಯಾಗಿರೋದು ಒಂದು ರೀತಿಯ ಬೇಸರ ಸಂಗತಿ ಅಂತ ಹೇಳ್ಬೋದು Ranjith.
Okay Suresh, thank you ತಮ್ಮೆಲ್ಲ ಮಾಹಿತಿಗಾಗಿ. ನಮಸ್ಕಾರ, 11 ಪ್ರೈಮ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಚಾಕ್ಲೇಟ್ನಲ್ಲಿ ಮನುಷ್ಯನ ಹಲ್ಲು ಪತ್ತೆಯಾಗಿದೆ. ಕೋಲಾರದ ಬಂಗಾರಪೇಟೆ ತಾಲೂಕಿನ ಬುದಿಕೋಟೆ ಗ್ರಾಮದಲ್ಲಿ ನಡೆದಂತ ಘಟನೆ ಇದು. ಸ್ಥಳೀಯ ಅಂಗಡಿಯಲ್ಲಿ ಚಾಕ್ಲೇಟ್ ಖರೀದಿ ಮಾಡಿದ್ರು. ಚಾಕ್ಲೇಟ್ ಖರೀದಿಸಿದ್ದ ಗ್ರಾಮದ bharathi ಅನ್ನೋರು ತಿನ್ನುವಾಗ ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿದೆ. ಇದೇ ಹೇಗೆ ಸಾಧ್ಯ? ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿರುವಂತಹ ಘಟನೆ ಇದು. bharathi ಅನ್ನೋರು ಚಾಕ್ಲೇಟ್ ಅನ್ನ ಖರೀದಿ ಮಾಡಿದ್ರು, ತಿನ್ನುವಾಗ ಅದರಲ್ಲಿ ಹಲ್ಲು ಪತ್ತೆಯಾಗಿದೆ. ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿರುವಂತಹ ಘಟನೆ ಇದು. ಕೋಲಾರದ ಬಂಗಾರಪೇಟೆ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಚಾಕ್ಲೇಟ್ನಲ್ಲಿ ಮನುಷ್ಯನ ಹಲ್ಲು ಪತ್ತೆಯಾಗಿರೋದು. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಚಾಕ್ಲೇಟ್ನಲ್ಲಿ ಹಲ್ಲ, ಏನಿದು ಕತೆ ಸುರೇಶ್?
ಖಂಡಿತ ರಂಜಿತ್, ಏನಂದ್ರೆ ಚಾಕ್ಲೇಟ್ ನಲ್ಲಿ ಮನುಷ್ಯನ ಹಲ್ಲೇ ಪತ್ತೆಯಾಗಿರುವಂತದ್ದು. ಏನು ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಏನು bharathi ಎಂಬ ಯುವತಿ ಏನು ಅಲ್ಲಿ ಸ್ಥಳೀಯವಾಗಿರುವಂತಹ ಅಂಗಡಿಯಲ್ಲಿ ಚಾಕ್ಲೇಟ್ ತಗೊಂಡಂತ ಸಂದರ್ಭದಲ್ಲಿ ಏನು ಹಲ್ಲು ಪತ್ತೆಯಾಗಿರುವಂತದ್ದು ನಿಜಕ್ಕೂ ಒಂದು ರೀತಿಯ ದುರ್ದೈವ ಅಂತ. ಯಾಕಂದ್ರೆ ಇವತ್ತು ಏನು ತಿಂಡಿ ತಿನಿಸುಗಳಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗಿರುವಂತದ್ದು. ಈಗಾಗಲೇ ಏನು ಗೋಬಿ ಮಂಚೂರಿ ಆಗ್ಬೋದು, ಮತ್ತಿತರ ವಸ್ತುಗಳ ಮೇಲೆ ಇವತ್ತು ನಿಗಾ ಇಟ್ಟಿರುವಂತದ್ದು. ಆದ್ರೆ ಚಾಕ್ಲೇಟ್ ನಲ್ಲಿ ಇವತ್ತು ಮನುಷ್ಯನ ಹಲ್ಲು ಪತ್ತೆಯಾಗಿರೋದು ಒಂದು ರೀತಿಯ ಬೇಸರ ಸಂಗತಿ ಅಂತ ಹೇಳ್ಬೋದು Ranjith.
Okay Suresh, thank you ತಮ್ಮೆಲ್ಲ ಮಾಹಿತಿಗಾಗಿ.
ನಮಸ್ಕಾರ, 11 ಪ್ರೈಮ್ಗೆ ಸ್ವಾಗತ. ನಾನು ರಂಜಿತ್ ಶಿರ್ಯಾರ್. ಚಾಕ್ಲೇಟ್ನಲ್ಲಿ ಮನುಷ್ಯನ ಹಲ್ಲು ಪತ್ತೆಯಾಗಿದೆ. ಕೋಲಾರದ ಬಂಗಾರಪೇಟೆ ತಾಲೂಕಿನ ಬುದಿಕೋಟೆ ಗ್ರಾಮದಲ್ಲಿ ನಡೆದಂತ ಘಟನೆ ಇದು. ಸ್ಥಳೀಯ ಅಂಗಡಿಯಲ್ಲಿ ಚಾಕ್ಲೇಟ್ ಖರೀದಿ ಮಾಡಿದ್ರು. ಚಾಕ್ಲೇಟ್ ಖರೀದಿಸಿದ್ದ ಗ್ರಾಮದ bharathi ಅನ್ನೋರು ತಿನ್ನುವಾಗ ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿದೆ. ಇದೇ ಹೇಗೆ ಸಾಧ್ಯ? ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿರುವಂತಹ ಘಟನೆ ಇದು. bharathi ಅನ್ನೋರು ಚಾಕ್ಲೇಟ್ ಅನ್ನ ಖರೀದಿ ಮಾಡಿದ್ರು. ತಿನ್ನುವಾಗ ಅದರಲ್ಲಿ ಹಲ್ಲು ಪತ್ತೆಯಾಗಿದೆ. ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿರುವಂತಹ ಘಟನೆ ಇದು. ಕೋಲಾರದ ಬಂಗಾರಪೇಟೆ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಚಾಕ್ಲೇಟ್ನಲ್ಲಿ ಮನುಷ್ಯನ ಹಲ್ಲು ಪತ್ತೆಯಾಗಿರೋದು. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಚಾಕ್ಲೇಟ್ನಲ್ಲಿ ಹಲ್ಲ, ಏನಿದು ಕತೆ ಸುರೇಶ್?
ಖಂಡಿತ ರಂಜಿತ್, ಏನಂದ್ರೆ ಚಾಕ್ಲೇಟ್ ನಲ್ಲಿ ಮನುಷ್ಯನ ಹಲ್ಲೇ ಪತ್ತೆಯಾಗಿರುವಂತದ್ದು. ಏನು Kolar ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಏನು bharathi ಎಂಬ ಯುವತಿ ಏನು ಅಲ್ಲಿ ಸ್ಥಳೀಯವಾಗಿರುವಂತಹ ಅಂಗಡಿಯಲ್ಲಿ ಚಾಕ್ಲೇಟ್ ತಗೊಂಡಂತ ಸಂದರ್ಭದಲ್ಲಿ ಏನು ಅಲ್ಲೂ ಪತ್ತೆಯಾಗಿರುವಂತದ್ದು ನಿಜಕ್ಕೂ ಒಂದು ರೀತಿಯ ದುರ್ದೈವ ಅಂತ. ಯಾಕಂದ್ರೆ ಇವತ್ತು ಏನು ತಿಂಡಿ ತಿನಿಸುಗಳಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗಿರುವಂತದ್ದು. ಈಗಾಗಲೇ ಏನು ಗೋಬಿ ಮಂಚೂರಿ ಆಗ್ಬೋದು, ಮತ್ತಿತರ ವಸ್ತುಗಳ ಮೇಲೆ ಇವತ್ತು ನಿಗಾ ಇಟ್ಟಿರುವಂತದ್ದು. ಆದ್ರೆ ಚಾಕ್ಲೇಟ್ ನಲ್ಲಿ ಇವತ್ತು ಮನುಷ್ಯನ ಹಲ್ಲು ಪತ್ತೆಯಾಗಿರೋದು ಒಂದು ರೀತಿಯ ಬೇಸರ ಸಂಗತಿ ಅಂತ ಹೇಳ್ಬೋದು Ranjith.
Okay Suresh, thank you ತಮ್ಮೆಲ್ಲ ಮಾಹಿತಿಗಾಗಿ. ನಮಸ್ಕಾರ, 11 ಪ್ರೈಮ್ಗೆ ಸ್ವಾಗತ. ನಾನು ರಂಜಿತ್ ಶಿರ್ಯಾರ್. ಚಾಕ್ಲೇಟ್ನಲ್ಲಿ ಮನುಷ್ಯನ ಹಲ್ಲು ಪತ್ತೆಯಾಗಿದೆ. ಕೋಲಾರದ ಬಂಗಾರಪೇಟೆ ತಾಲೂಕಿನ ಬುದಿಕೋಟೆ ಗ್ರಾಮದಲ್ಲಿ ನಡೆದಂತ ಘಟನೆ ಇದು. ಸ್ಥಳೀಯ ಅಂಗಡಿಯಲ್ಲಿ ಚಾಕ್ಲೇಟ್ ಖರೀದಿ ಮಾಡಿದ್ರು. ಚಾಕ್ಲೇಟ್ ಖರೀದಿಸಿದ್ದ ಗ್ರಾಮದ bharathi ಅನ್ನೋರು ತಿನ್ನುವಾಗ ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿದೆ. ಇದೇ ಹೇಗೆ ಸಾಧ್ಯ? ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿರುವಂತಹ ಘಟನೆ ಇದು. bharathi ಅನ್ನೋರು ಚಾಕ್ಲೇಟ್ ಅನ್ನ ಖರೀದಿ ಮಾಡಿದ್ರು. ತಿನ್ನುವಾಗ ಅದರಲ್ಲಿ ಹಲ್ಲು ಪತ್ತೆಯಾಗಿದೆ. ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿರುವಂತಹ ಘಟನೆ ಇದು. ಕೋಲಾರದ ಬಂಗಾರಪೇಟೆ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಚಾಕ್ಲೇಟ್ನಲ್ಲಿ ಮನುಷ್ಯನ ಹಲ್ಲು ಪತ್ತೆಯಾಗಿರೋದು. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಚಾಕ್ಲೇಟ್ನಲ್ಲಿ ಹಲ್ಲ, ಏನಿದು ಕತೆ ಸುರೇಶ್?
ಖಂಡಿತ ರಂಜಿತ್, ಏನಂದ್ರೆ ಚಾಕ್ಲೇಟ್ ನಲ್ಲಿ ಮನುಷ್ಯನ ಹಲ್ಲೇ ಪತ್ತೆಯಾಗಿರುವಂತದ್ದು. ಏನು Kolar ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಏನು bharathi ಎಂಬ ಯುವತಿ ಏನು ಅಲ್ಲಿ ಸ್ಥಳೀಯವಾಗಿರುವಂತಹ ಅಂಗಡಿಯಲ್ಲಿ ಚಾಕ್ಲೇಟ್ ತಗೊಂಡಂತ ಸಂದರ್ಭದಲ್ಲಿ ಏನು ಅಲ್ಲೂ ಪತ್ತೆಯಾಗಿರುವಂತದ್ದು ನಿಜಕ್ಕೂ ಒಂದು ರೀತಿಯ ದುರ್ದೈವ ಅಂತ. ಯಾಕಂದ್ರೆ ಇವತ್ತು ಏನು ತಿಂಡಿ ತಿನಿಸುಗಳಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗಿರುವಂತದ್ದು. ಈಗಾಗಲೇ ಏನು ಗೋಬಿ ಮಂಚೂರಿ ಆಗ್ಬೋದು, ಮತ್ತಿತರ ವಸ್ತುಗಳ ಮೇಲೆ ಇವತ್ತು ನಿಗಾ ಇಟ್ಟಿರುವಂತದ್ದು. ಆದ್ರೆ ಚಾಕ್ಲೇಟ್ ನಲ್ಲಿ ಇವತ್ತು ಮನುಷ್ಯನ ಹಲ್ಲು ಪತ್ತೆಯಾಗಿರೋದು ಒಂದು ರೀತಿಯ ಬೇಸರ ಸಂಗತಿ ಅಂತ ಹೇಳ್ಬೋದು Ranjith.
Okay Suresh, thank you ತಮ್ಮೆಲ್ಲ ಮಾಹಿತಿಗಾಗಿ.
ನಮಸ್ಕಾರ, 11 ಪ್ರೈಮ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಚಾಕ್ಲೇಟ್ನಲ್ಲಿ ಮನುಷ್ಯನ ಹಲ್ಲು ಪತ್ತೆಯಾಗಿದೆ. ಕೋಲಾರದ ಬಂಗಾರಪೇಟೆ ತಾಲೂಕಿನ ಬುದಿಕೋಟೆ ಗ್ರಾಮದಲ್ಲಿ ನಡೆದಂತ ಘಟನೆ ಇದು. ಸ್ಥಳೀಯ ಅಂಗಡಿಯಲ್ಲಿ ಚಾಕ್ಲೇಟ್ ಖರೀದಿ ಮಾಡಿದ್ರು. ಚಾಕ್ಲೇಟ್ ಖರೀದಿಸಿದ್ದ ಗ್ರಾಮದ bharathi ಅನ್ನೋರು ತಿನ್ನುವಾಗ ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿದೆ. ಇದೇ ಹೇಗೆ ಸಾಧ್ಯ? ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿರುವಂತಹ ಘಟನೆ ಇದು. bharathi ಅನ್ನೋರು ಚಾಕ್ಲೇಟ್ ಅನ್ನ ಖರೀದಿ ಮಾಡಿದ್ರು. ತಿನ್ನುವಾಗ ಅದರಲ್ಲಿ ಹಲ್ಲು ಪತ್ತೆಯಾಗಿದೆ. ಚಾಕ್ಲೇಟ್ನಲ್ಲಿ ಹಲ್ಲು ಪತ್ತೆಯಾಗಿರುವಂತಹ ಘಟನೆ ಇದು. ಕೋಲಾರದ ಬಂಗಾರಪೇಟೆ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಚಾಕ್ಲೇಟ್ನಲ್ಲಿ ಮನುಷ್ಯನ ಹಲ್ಲು ಪತ್ತೆಯಾಗಿರೋದು. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಚಾಕ್ಲೇಟ್ನಲ್ಲಿ ಹಲ್ಲ, ಏನಿದು ಕತೆ ಸುರೇಶ್?
ಖಂಡಿತ ರಂಜಿತ್, ಏನಂದ್ರೆ ಚಾಕ್ಲೇಟ್ ನಲ್ಲಿ ಮನುಷ್ಯನ ಅಲ್ಲೇ ಪತ್ತೆಯಾಗಿರುವಂತದ್ದು. ಏನು ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಏನು bharathi ಎಂಬ ಯುವತಿ ಏನು ಅಲ್ಲಿ ಸ್ಥಳೀಯವಾಗಿರುವಂತಹ ಅಂಗಡಿಯಲ್ಲಿ ಚಾಕ್ಲೇಟ್ ತಗೊಂಡಂತ ಸಂದರ್ಭದಲ್ಲಿ ಏನು ಅಲ್ಲೂ ಪತ್ತೆಯಾಗಿರುವಂತದ್ದು ನಿಜಕ್ಕೂ ಒಂದು ರೀತಿಯ ದುರ್ದೈವ ಅಂತ. ಯಾಕಂದ್ರೆ ಇವತ್ತು ಏನು ತಿಂಡಿ ತಿನಿಸುಗಳಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗಿರುವಂತದ್ದು. ಈಗಾಗಲೇ ಏನು ಗೋಬಿ ಮಂಚೂರಿ ಆಗ್ಬೋದು, ಮತ್ತಿತರ ವಸ್ತುಗಳ ಮೇಲೆ ಇವತ್ತು ನಿಗಾ ಇಟ್ಟಿರುವಂತದ್ದು. ಆದ್ರೆ ಚಾಕ್ಲೇಟ್ ನಲ್ಲಿ ಇವತ್ತು ಮನುಷ್ಯನ ಹಲ್ಲು ಪತ್ತೆಯಾಗಿರೋದು ಒಂದು ರೀತಿಯ ಬೇಸರ ಸಂಗತಿ ಅಂತ ಹೇಳ್ಬೋದು Ranjith.
Okay Suresh, thank you ತಮ್ಮೆಲ್ಲ ಮಾಹಿತಿಗಾಗಿ.